ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ ಒಂದು 6 ಮರಿಗಳಿದೆ. ಸೊ ನನ್ನ ಫ್ರೆಂಡ್ ಅಂದರೆ ನನ್ನ ಸಬ್ಸ್ಕ್ರೈಬರು, ಅವರು ಕೂಡ ನನ್ನ ಫೇಸ್ಬುಕ್ಕಿಂದ ಮತ್ತು ನನ್ನ ಯೂಟ್ಯೂಬ್ ಚಾನಲಿಂದ ತುಂಬ ವಿಡಿಯೋಗಳನ್ನ ನೋಡಿ ನನ್ನ ಜೊತೆ ತುಂಬ ದಿನಗಳಿಂದ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಬಟ್ ಅವರೂರು ಚಿಂತಾಮಣಿ ಅಂತೆ, ಹೆಸರು ಬಂದುಬಿಟ್ಟು ಮನೋಜ್ ಅಂತೆ. ಅವರು ನನ್ನ ವಿಡಿಯೋಗಳನ್ನ ನೋಡಿ ತುಂಬ ದಿನದಿಂದ ಕಾಂಟ್ಯಾಕ್ಟಲ್ಲಿದ್ದು ಮರಿಗಳನ್ನ ತೊಗೊಳ್ಳೋದಕ್ಕೆ ಆಗಿರಲಿಲ್ಲ. ಬಟ್ ಈಗೇನೋ ಒಂದು 5 ಮರಿಗಳನ್ನ ಕಳಿಸ್ಕೊಡಿ ಬ್ರದರ್ ಅಂತ ನನ್ನ ಜೊತೆ ವ್ಯವಹಾರ ಮಾಡಿಕೊಂಡಿದ್ರು. ಹೋದ ವಾರ ನಾನು ಅವ್ರಿಗೆ ಮರಿಗಳನ್ನ ಕಳಿಸ್ಕೊಡ್ಬೇಕಂತ ಮರಿಗಳನ್ನ ಲೋಡ್ ಮಾಡೋಕೆ ಹೋದರೆ ಅವರು ಕೂಡ ಫೋನ್ ತೆಗೆದಿರಲಿಲ್ಲ. ಬಟ್ ಅವರೇನೋ ಸ್ಟಡಿ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವ್ರೇನೋ ಎಕ್ಸಾಮ್ ಇತ್ತಂತೆ, ಬ್ಯುಸಿ ಇದ್ದರು. ಆ ಕಾರಣಕ್ಕೆ ಅವ್ರು ಫೋನ್ ತೆಗಿರಲಿಲ್ಲ ನಂದವರು. ಆ ಕಾರಣಕ್ಕೆ ಹೋದ ವಾರ ಮರಿಗಳನ್ನ ಲೋಡ್ ಮಾಡೋಕ್ಕೆ ನನ್ನ ಕಡೆಯಿಂದ ಆಗಿರಲಿಲ್ಲ. ಬಟ್ ನಿನ್ನೆ ದಿನ ಮರಿಗಳನ್ನ ಕಳಿಸ್ಕೊಡ್ಬೇಕಂದ್ರೆ ಅದು ಮತ್ತೆ ನಿನ್ನೆ ದಿನ ಅವ್ರ ಕಡೆ ಗಾಡಿ ಹೋಗಿರಲಿಲ್ಲ. ಯಾಕಂದರೆ ಚಿಂತಾಮಣಿ, ಹೊಸಕೋಟೆ, ಮಾಲೂರು, ಇಂಡಿಗ್ನಾಳು, ಚಿಕ್ಕ ತಿರುಪತಿ, ಬಾಗೇಪಲ್ಲಿ, ಶ್ರೀನಿವಾಸಪುರ ಈ ಕಡೆಗೆಲ್ಲ ಸ್ವಲ್ಪ ನನ್ನ ಕಡೆಯಿಂದ ಗಾಡಿ ಹೋಗೋದು ತುಂಬ ಅಪರೂಪ. ತುಂಬ ಅಪರೂಪ ಅನ್ನೋಕ್ಕಿಂತ ಆ ಕಡೆ ಗಾಡಿ ಹೋಗೋದೇ ಇಲ್ಲ. ಅದು ಬಿಟ್ಟರೆ ಹಾಸನ ಕಡೆ ಕೂಡ ಗಾಡಿ ಹೋಗೋದಿಲ್ಲ. ಕೆಲವು ಕಡೆ ನನ್ನ ಕಡೆಯಿಂದ ಗಾಡಿ ಹೋಗೋದಿಲ್ಲ. ಅವರೆಲ್ಲ ಕೆಲವು ಕಡೆ ಬಂದು ಬಂದು ಮರಿಗಳನ್ನ ದಾರಿ ಮಧ್ಯೆ ಇಳಿಸ್ಕೊಂಡು ಹೋಗ್ತಿರ್ತಾರೆ. ಅಂಥದ್ರಲ್ಲೂ ಕೂಡ ಇವರು ಮನೋಜ್ ಅಂತ ಒಬ್ಬರು ಬ್ರದರ್ಗೆ ಮರಿಗಳನ್ನ ಕೊಟ್ಟಿದ್ದೆ. ಬಟ್ ಅವರಿಗೆ ಮರಿಗಳನ್ನ ನಾನು ನಿನ್ನೆ ದಿನ ದೊಡ್ಡಿಗೆ ಬಂದು ತೊಗೊಂಡು ಹೋಗಿ ಬ್ರದರ್, ಶಿವಾಜಿನಗರ ದೊಡ್ಡಿಗೆ ಅಂತ ಹೇಳಿದೆ. ಬಟ್ ಅದು ಮರಿಗಳನ್ನ ಈ ಮರಿಗಳನ್ನ ಎಲ್ಲೋ ಹಾಕಬೇಕಿತ್ತು. ಬಟ್ ಹಾಗಾಗಿ ಮರಿಗಳನ್ನ ಹಾಕೋದಕ್ಕೆ ನಿನ್ನೆ ದಿನ ಆಗಿರಲಿಲ್ಲ. ಬಟ್ ಅವ್ರಿಗೂ ಕೂಡ ಮರಿಗಳನ್ನ ಕೊಡೋದು ಮತ್ತೆ ಪೆಂಡಿಂಗಲ್ಲಿ ಉಳಿತು. ಬಟ್ ಅವ್ರಿಗೂ ಕೂಡ ಮರಿಗಳನ್ನ ಕೊಡೋದಿದೆ. ಸದ್ಯದಲ್ಲಿ ಒಂದು 5 ಮರಿಗಳನ್ನ ಕಳಿಸ್ಕೊಡ್ತೀನಿ ಮನೋಜ್ ಅವರಿಗೆ. ಬಟ್ ನಿನ್ನೆ ದಿನ ಅವರಿಗೆ ಕೊಡೋಕ್ಕಾಗಿಲ್ಲ. ಬಟ್ ನನ್ನ ಹತ್ರ ತುಂಬ ಜನ ಫೋನ್ ಮಾಡಿ ಈ ಥರ ಬಕ್ರೀದ್ಗೋಸ್ಕರ ಮರಿಗಳನ್ನ ಕಣ್ಣಿಂದ ತಗೋಬೇಕು ಅಂದ್ಕೊಂಡಿರೋರು ಅಥವಾ ನೀವೇ ನೀವಾಗಿ ಬಂದು ಸಂತೆಯಲ್ಲಿ ಮರಿಗಳನ್ನ ತಗೊಳ್ಳೋರಿದ್ರೆ ನೋಡಬಹುದು ಯಾವ ರೇಂಜಿಗೆ ಮರಿಗಳ ರೇಟ್ ಇದೆ ಅಂದರೆ ತುಂಬ ಅಂದರೆ ತುಂಬಾ ಡಿಮ್ಯಾಂಡ್ ಇದೆ. ಸೊ ಯಾರಾದರೂ ಡೌಟ್ ಇದ್ದರೆ ಸಂತೆ ಕೂಡ ನೇರವಾಗಿ ಬಂದು ಮರಿಗಳನ್ನ ನೋಡಿದರೆ ನಿಮಗೆ ಕೂಡ ನಾನು ಹೇಳಿದ್ದು, ನಾನು ನಿಮಗೆ ತಿಳಿಸಿದ್ದು ಕೂಡ ನಿಜ ಆಗುತ್ತೆ. ತುಂಬ ಅಂದರೆ ತುಂಬಾ ಬಕ್ರೀದ್ಗೋಸ್ಕರ ಮರಿಗಳ ರೇಟ್ ತುಂಬ ಅಂದರೆ ತುಂಬಾ ಗಗನಕ್ಕೇರಿದೆ. ಸೊ ಈಗೆಲ್ಲ ಸದ್ಯಕ್ಕೆ ಒಂದು 18ರಿಂದ 19,000, 20,000, 18,500, 17,500 ಈ ಥರ ಮರಿಗಳು ರೇಟು ಓಡ್ತಾ ಇದೆ. ಬಟ್ ಈ ಹಂಗಂತ್ಬಿಟ್ಟು ಈ ಮರಿಗಳೇನು ತುಂಬ ದೊಡ್ಡ ಮರಿಗಳೇನಲ್ಲ, ಇದೇ ಮರಿಗಳನ್ನ ಈಗ 1.5 ತಿಂಗಳ, 2 ತಿಂಗಳ, 1.5 ತಿಂಗಳ ಹಿಂದ್ಗಡೆ ಇದೇ ಮರಿಗಳನ್ನ ನಾನು 14,000, 14,500 ಇಷ್ಟೇ ಕೊಟ್ಟಿರೋ, ಜಾಸ್ತಿ ಏನು ಕೊಟ್ಟಿಲ್ಲ. ಕೆಲವೊಬ್ಬರಿಗೆ ಈ ಹೆಚ್ಚು ಕಡಿಮೆ ಒಂದು ತಿಂಗಳ ಹಿಂದ್ಗಡೆ ಒಂದು 15,000 ಹಂಗೆ ಕೊಟ್ಟಿರ್ಬೋದು ಮರಿಗಳನ್ನ. ಬಟ್ ಅದು ಬಿಟ್ಟರೆ ಈಗೆಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಮರಿಗಳು ಕೂಡ ಅದೇ ಸೈಜ್ ಮರಿ, ಅದೇ ಅಷ್ಟೇ ಮಂತ್ ಮರಿ, ಅದೇ ಕ್ವಾಲಿಟಿ ಮರಿ. ರೇಟ್ ಮಾತ್ರ ಅವಾಗೆ ಇವಾಗೆ ಒಂದೇ ಒಂದು 1.5 ತಿಂಗಳಲ್ಲಿ ರೇಟ್ ಮಾತ್ರ ಈಗ ಸದ್ಯಕ್ಕೆ ಒಂದು 3,000 ತನಕ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ. ಡೌಟ್ ಇದ್ದರೆ ಬಂದು ತೊಗೋಬೋದು. ನನಗೆ ತುಂಬ ಜನ ಫೋನ್ ಮಾಡಿ ನನಗೆ ಕೇಳಿರ್ತೀರ, ಬ್ರದರ್ ನನಗೆ ಬಕ್ರೀದ್ಗೋಸ್ಕರ ಮರಿಗಳನ್ನ ಕಳಿಸ್ಕೊಡ್ತೀರಾ, ನಿಮ್ಮ ಹತ್ರ ಮರಿಗಳ ಸ್ಟಾಕ್ ಇದೆಯಾ ಅಂತೀರಾ. ಬಟ್ ರೇಟ್ ಹೇಳ್ತಿದ್ದಂಗೆ ಅಂತ ನೀವು ತುಂಬಾ ಗಾಬರಿನೇ ಬೀಳ್ತೀರಾ. ಬಟ್ ಅದಾದಮೇಲೆ ಸಂತೆಗಾದ್ರೂ ನೀವೇ ಬರ್ರಿ ಅಂದ್ರೆ ಕೆಲವೊಬ್ರು ಬಂದು ತೊಗೊಂಡಿದ್ದೀರಾ. ಆಮೇಲೆ ನಂಗೆ ಫೋನ್ ಕೂಡ ಮಾಡಿದ್ದೀರಾ, ಬ್ರದರ್ ನಿಮ್ಮ ಹತ್ರ ಮರಿಗಳನ್ನ ನಾವು ಕೇಳಿ ಗಾಬರಿ ಆಗಿದ್ವಿ, ಬಟ್ ಮರಿಗಳನ್ನ ತೊಗೊಂಡಿದ್ದೀವಿ ಅಂತ ತುಂಬ ಜನ ಫೋನ್ ಮಾತಾಡಿದ್ದೀರಾ. ಬಟ್ ನಾನು ಹೇಳೋ ರೇಟಿಗೂ ಅಲ್ಲೂ ತುಂಬ ಡಿಫ್ರೆನ್ಸ್ ಏನಿರೋಗಿಲ್ಲ, ಕರೆಕ್ಟ್ ಇರುತ್ತೆ. ತುಂಬ ಜನಕ್ಕೆ ಅದು ಇಲ್ಲಿ ಸಂತೆಗೆ ಬಂದು ಹೋಗಿ ನನ್ನ ಭೇಟಿ ಆದಮೇಲೆ ಅದು ಅನುಭವಕ್ಕೆ ಬಂದಿರುತ್ತೆ.
ಅಂಥವ್ರು ಯಾರಾದರೂ ಇದ್ದರೂ ಕೂಡ ಮತ್ತೆ ನನ್ನ ಹತ್ರ ಮರಿಗಳನ್ನ ಬೇಕಾದರೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನನ್ನ ಹತ್ರ ಮರಿಗಳ ರೇಟು ಬಕ್ರೀದ್ ಅಂತಾನೆ ಬಂದರೆ ನನ್ನ ಹತ್ರ 16ರಿಂದ ಹಿಡ್ಕೊಂಡು 18,000 ಗಂಟ ಇದೆ. ಸೊ ನೀವು ತಗೊಳ್ಳಿ ಬಿಡಿ, 16,000 ತುಂಬ ಕಡಿಮೆನೇ. ಬಟ್ ಆದರೂ ಕೂಡ ಹೇಳಕತ್ತೀನಿ, ಅಂಥ ಈ ಮರಿಗಳು ಕೂಡ ಅಂಥ ಬಕ್ರೀದಿಗೇನು ಜೋರಾಗಿ ಬರಂಗಿಲ್ಲ. ಯಾಕಂದರೆ ಬಕ್ರೀದ್ ಏನು ಇನ್ನೂ ದೂರ ಇಲ್ಲ. ಹಾಗಾಗಿ ಬಕ್ರೀದ್ಗೋಸ್ಕರ ಮರಿಗಳನ್ನ ತಗೊಳ್ಳೋರು ಸ್ವಲ್ಪ ನೋಡಿಕೊಂಡು ವಿಚಾರ ಮಾಡಿಕೊಂಡು ಹಾಗೋ ಹೀಗೋ ಮಾಡಿ ಮರಿಗಳನ್ನ ತಗೋರಿ. ಅದು ಬಿಟ್ಟು ಜಾಸ್ತಿ ಆತ್ರಕ್ಕೆ ಬೀಳಬೇಡಿ, ಯಾಕಂದರೆ ರೇಟು ಅಂದ್ಕೊಂಡಂಗಿಲ್ಲ. ಸೊ ನಾನು ಮೊದಲೇ ಹೇಳಿಬಿಟ್ಟಿದ್ದೀನಿ, ಯಾರಾದರೂ ಡೌಟ್ ಇದ್ದರೆ ಸಂತೆ ಕೂಡ ಬಂದರೆ ನಿಮಗೆ ಕ್ಲಾರಿಫೈ ಆಗುತ್ತೆ. ಮರಿಗಳು ಇವಾಗ ಡಿಮ್ಯಾಂಡ್ ಇದೆ, ಬಟ್ ಬಕ್ರೀದ್ ಏನಾಗುತ್ತೋ ದೇವರಿಗೆ ಗೊತ್ತು, ಅದು ಕೂಡ ಹೇಳೋಕ್ಕಾಗಲ್ಲ. ಸೊ ಏನೇ ಇರಲಿ, ಒಳ್ಳೆ ರೇಟ್ ಬರಲಿ ಅನ್ನೋದೇ ನಮ್ಮ ಒಂದು ಆಶಯ, ನಿಮ್ಮದು ಕೂಡ ಒಂದು ಆಶಯ. ಸೊ ಒಳ್ಳೇದಾಗಲಿ. ನೋಡಿ ಫ್ರೆಂಡ್ಸ್, ನನ್ನಂತ ತುಂಬ ಜನ ಮರಿಗಳನ್ನ ತೊಗೊಂಡಾದ್ಮೇಲೆ ತುಂಬ ಜನ ನನ್ನ ಹತ್ರ ಕಟಿಂಗ್ಗಳಿಗೆ ನಾನು ಸಾರಿ ಕಟಿಂಗ್ ಮಾಡೋಕ್ಕೆ ಅಂಗಡಿಗಳಿಗೆ ಕೆಲವೊಂದು ಕುರಿಗಳನ್ನ ಮತ್ತು ಕೆಲವೊಂದು ಹೋತ ಮತ್ತು ಮೇಕೆಗಳನ್ನ ಕಳಿಸ್ಕೊಡ್ತಿರ್ತೀನಿ. ಅಂಥವ್ರು ತುಂಬ ಜನ ನನಗೆ ಇತ್ತೀಚೆಗೆ ನನ್ನ ಫೋನ್ ಮಾಡಿ, ಬ್ರದರ್ ನೀವು ಮೊನ್ನೆ ದಿನ ಕಟ್ಟಿಂಗೋಸ್ಕರ ಮರಿಗಳನ್ನ ಕಳಿಸ್ಕೊಟ್ಟಿದ್ರಲ್ವ, ಏನು ರೇಟಿಗೆ ಕಳಿಸ್ಕೊಟ್ಟಿದ್ರೆ, ಎಷ್ಟು ಕೆಜಿ ಮಟನ್ ಬರುತ್ತೆ, ಯಾವ ಥರ ಓಡುತ್ತೆ ನಿಮ್ಮ ಹತ್ರ ಮೇಕೆಗಳು ಅಥವಾ ಕುರಿಗಳು ಅಥವಾ ವಯಸ್ಸಾಗಿರೋದು, ಹಲ್ಲು ಉದುರಿರೋದು, ಬಡ್ಡ ಬಿದ್ದಿರೋದು, ಡ್ಯಾಮೇಜ್ ಆಗಿರೋದು, ಸೊ ಈ ಥರ ಕುರಿಗಳನ್ನ ಕಳಿಸ್ಕೊಡ್ತೀರಾ ಅಂತ ನನ್ನ ಹತ್ರ ಶಾಂಪಲ್ ಆಗಿ 3 ಮರಿ, 2 ಮರಿ, 5 ಮರಿ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಒಂದು 2-3 ಸರಿ ವ್ಯವಹಾರ ಮಾಡಿ ಆದಮೇಲೆ ಮತ್ತೆ ಅವ್ರು ನನ್ನ ಹತ್ರ ದಿನಂಪ್ರತಿ ಸಾರಿ ಪ್ರತಿ ವಾರ ನನ್ನ ಹತ್ರ ವ್ಯವಹಾರ ಮಾಡುವಂಥ ರೇಂಜಿಗೆ ತುಂಬ ಜನ ನನ್ನ ಹತ್ರ ಕಸ್ಟಮರ್ಗಳು ಇದ್ದಾರೆ. ಬಟ್ ಯಾರಿಗಾದರೂ ಈ ಥರ ಮೇಕೆಗಳು ಅಥವಾ ಕುರಿಗಳು, ಟಗರುಗಳು ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿನ್ನೆ ದಿನ ಕೂಡ ನಾನು ಬಕ್ರೀದ್ಗೋಸ್ಕರ ಯಾವುದೇ ಥರನಾದ ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳನ್ನ ಕೊಟ್ಟಿಲ್ಲ. ಬಟ್ ನಾನು ಕೊಟ್ಟಿರೋದು ನಿನ್ನೆ ದಿನ ಸಾಕೋದಕ್ಕೆ ಅಂತಲೇ 8,000, 8,500 ರೂಪಾಯಿ ಮರಿಗಳನ್ನ ಕೊಟ್ಟಿದ್ದೀನಿ. ಹೋದ ಮರಿಗಳನ್ನ 6,500, 6,000, 7,000 ತನಕ ಹೋದ ಮರಿಗಳನ್ನ ಕೊಟ್ಟಿದ್ದೀನಿ. ಅದು ಬಿಟ್ಟರೆ ತೆನೆ ಕುರಿಗಳನ್ನ 12ರಿಂದ 18,000 ತನಕ ತೆನೆ ಕುರಿಗಳನ್ನ ಕೂಡ ಕೊಟ್ಟಿದ್ದೀನಿ. ಆ ಥರ ರೇಟು ಆ ಮಾಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಿಮಗೂ ಕೂಡ ಈ ಥರ ಕುರಿಗಳು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿನ್ನೆ ದಿನ ಯಾರಿಗೋ ಒಬ್ರಿಗೆ ಕುರಿಗಳನ್ನ ಕೊಡಬೇಕಿತ್ತು, ಬಟ್ ಅದು ನಿನ್ನೆ ಕಾರಣಾಂತರಗಳಿಂದ ನಿನ್ನೆ ಕುರಿಗಳನ್ನ ಕೊಡೋಕ್ಕಾಗಿಲ್ಲ. ಇದೇ ವಾರ ದಿನ ನಾನು ಯಾರಿಗೋ ಒಬ್ಬರಿಗೆ ಮರಿಗಳನ್ನ ಕೊಡಬೇಕಿದೆ, ಅಂದರೆ ತೆನೆ ಕುರಿಗಳನ್ನ ಕೊಡೋದಿದೆ. ಸೊ ಒಂದು 40-45 ಕುರಿಗಳನ್ನ ಕೊಡೋದಿದೆ. ಸೊ ಕೊಟ್ಟರೆ ಅದು ಈ ವಾರ ಕೊಡಬೇಕು. ಬಟ್ ಕೊಟ್ಟ ಮೇಲೆ ಅದು ಕೂಡ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನೂ ತನಕ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಅಂಥವರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತು ನಿಮಗೂ ಕೂಡ ಈ ಥರ ಕಟಿಂಗೋಸ್ಕರ ಮಾಲ್ ಬೇಕಾದರೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಜೊತೆಗೆ ಸಾಕೋದಕ್ಕೆ ತೆನೆ ಕುರಿಗಳು ಬೇಕಾದರೆ ಕೂಡ ಕಾಲ್ ಮಾಡ್ಬೋದು. ತೆನೆ ಕುರಿಗಳ ರೇಟು 14,000, 14,500, 15,000, 16,000 ಗಂಟ ಇರುತ್ತೆ. ಮರಿ ಕುರಿಗಳಂದರೆ ನನ್ನ ಹತ್ರ ರೇಟು 17ರಿಂದ ಹಿಡ್ಕೊಂಡು 18,500 ಗಂಟ ಇದೆ. ಸೊ ಅದ್ಯಾಕೆ ಹಾಗೆ ಅಂದರೆ ಅದು ಹಾಗೆ ಇರುತ್ತೆ. ಯಾಕಂದರೆ ಮರಿ ಜೊತೆ ತಾಯಿ ಜೊತೆ ಮರಿ ಕುರಿ ಬಂದಿರುತ್ತೆ, ಬಟ್ ಕುರಿ ಪ್ರೆಗ್ನೆಂಟ್ ಆಗಿರುತ್ತೆ. ಸೊ ಆ ರೇಟ್ ಮೇಲೆ ಆ ಕುರಿಗಳ ಒಂದು ಲೆಕ್ಕಾಚಾರ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ಥರ ಮಾಲ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಕಟಿಂಗೋಸ್ಕರ ಮರಿಗಳು ಬೇಕಾದರೆ ಕಾಲ್ ಮಾಡ್ಬೋದು. ಹೋದ ಮರಿಗಳು ಒಂದು ಲೆಕ್ಕ ಇರುತ್ತೆ, ಈ ಥರ ವಯಸ್ಸಾಗಿರೋ ಕುರಿಗಳು ಒಂದು ಲೆಕ್ಕ ಇರುತ್ತೆ. ವಯಸ್ಸಾಗಿರೋ ಕುರಿಗಳನ್ನ ಏನು ರೇಟ್ ಕೊಡ್ತೇವೆ, ಒಂದು 7,000, 7,500, 6,500, 8,000 ಗಂಟ ಕೊಡ್ತೀನಿ. ಮತ್ತು ಮೇಕೆಗಳನ್ನು ಕೂಡ 7ರಿಂದ ಹಿಡ್ಕೊಂಡು 10,000 ಗಂಟ ಕಟಿಂಗೋಸ್ಕರ ಮಣಕಗಳನ್ನ ಕೊಡ್ತೀನಿ. ಸೊ ಹೀಗೆಲ್ಲ ಒಂದು ಲೆಕ್ಕಾಚಾರವಾಗಿ ಒಂದು ನಿಗಾ ಕಟ್ಟಿ ನಿಮ್ಗೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಒಂದು ಪಟ್ಟಿ ಲೆಕ್ಕ ಕೊಟ್ಟಿರುತ್ತೆ. ಸೊ ನಿಮಗೂ ಕೂಡ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ನನ್ನ ಕಡೆಯಿಂದ ವೀಕ್ಲಿ ವೀಕ್ಲಿ ಬರುತ್ತೆ, ವೀಕ್ಲಿ ಮೂರ್ನಾಲ್ಕು ಟೈಮ್ ನನ್ನ ಕಡೆಯಿಂದ ಅವೈಲೇಬಲ್ ಇರುತ್ತೆ ಗಾಡಿಗಳು. ಸೊ ಕಾಂಟ್ಯಾಕ್ಟ್ ಮಾಡಿ. Thank you very much. ನಮಸ್ಕಾರ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಾನು ವಿಡಿಯೋಗಳನ್ನ ದಿನಂಪ್ರತಿ ನೋಡ್ತಾ ಇದ್ದೆ, ದಯವಿಟ್ಟು ಅಂತ ಎಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡು ನಾನು ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ. ಎಲ್ರಿಗೂ ಒಳ್ಳೆಯದಾಗಲಿ.